Hi friends, welcome to my channel. Last video ನೋಡಿದ್ದೀರಾ ಅನ್ಸುತ್ತೆ. ನಾನು ದೇವಸ್ಥಾನಕ್ಕೆ ಹೋಗಿದ್ನಲ್ಲ, ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ. ದೇವಸ್ಥಾನಕ್ಕೆ ಹೋಗಿ ಬಂದ್ಮೇಲೆ ಇದು ನೆಕ್ಸ್ಟ್ ಹಂಗೆ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. 1:30 ಆಗೋಗ್ಬಿಟ್ಟಿತ್ತು ನಾವು ಮನೆಗೆ ಬರೋ ಅಷ್ಟರಲ್ಲಿ. ಅಡುಗೆ ಬೇರೆ ಮಾಡಬೇಕಾಗಿತ್ತು, ಊಟಕ್ಕೆ ಕೊಡಬೇಕಾಗಿತ್ತು ಅಲ್ವಾ? ಅದಕ್ಕೆ ಬೇಗ ಬೇಗ ಅಡುಗೆ ಏನು ಮಾಡಲಿ ಅಂತ ತಲೆ ಕೆಡಿಸ್ಕೊಂಡು, ಹಾಗೆ ತರಕಾರಿ ಇತ್ತು, ಫ್ರಿಜ್ ತೆಗ್ದು ನೋಡಿದೆ, ತರಕಾರಿ ಇತ್ತು. ಸರಿ ಇರು, ತರಕಾರಿ ಮತ್ತು ಬೇಳೆ ಸಾಂಬಾರು ಮಾಡ್ಬಿಡೋಣ, ಅದೇ ಅರ್ಜೆಂಟ್ಗಾಗೋದು ಅಂದರೆ ಅದೇ ಸಾಂಬಾರಲ್ವಾ, ಅದಕ್ಕೆ ತರಕಾರಿ ಬೇಳೆ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ತರಕಾರಿ ಹಾಗೆ ಹಚ್ಕೊತಾ ಇದ್ದೀನಿ. ನನ್ನ ಲಾಸ್ಟ್ ವಿಡಿಯೋ ಯಾರು ಇನ್ನೂ ನೋಡಿಲ್ಲ, ಪ್ಲೀಸ್ ಎಲ್ಲರೂ ನೋಡಿಕೊಂಡು ಕಮೆಂಟ್ಸ್ ಮಾಡಿ, ಹೇಗಿದೆ ಅಂತ ತಿಳಿಸಿ. ಮತ್ತು ಯಾರು ಇನ್ನೂ ನನಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಮೇಲೆ ವಿಡಿಯೋ ನೋಡಿ. ಆಮೇಲೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಹೇಗನ್ನಿಸ್ತು ಅಂತ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯನ ತಿಳಿಸಿ. ಆವಾಗ ನಮಗೆ ಒಂದು ಮೋಟಿವೇಶನ್ ಸಿಗುತ್ತೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ. ನೀವೇನು ಕಮೆಂಟ್ಸೇ ಮಾಡಿಲ್ಲ ಅಂದರೆ ಯಾವುದೇ ರೀತಿ ನಮಗೆ ಯಾವ ವಿಡಿಯೋ ಮಾಡಬೇಕು ಅಂತ ಅಷ್ಟೊಂದು ಐಡಿಯಾನೂ ಬರಲ್ಲ, ಮತ್ತು ಮಾಡಬೇಕು ಅಂತ ಇಂಟ್ರೆಸ್ಟು ಬರಲ್ಲ. ಅದಕ್ಕೆ ನೀವು ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ? ನೋಡಿ ಎಷ್ಟು ಫಾಸ್ಟಾಗಿ ತರಕಾರಿ ಎಲ್ಲ ಹಚ್ಕೊಂಡು ಅಡುಗೆ ಮಾಡೋದಕ್ಕೆ ಪ್ರಿಪೇರ್ ಮಾಡ್ತಾ ಇದ್ದೀನಿ ನಾನು. ಹಾಗೆ ಹೇಗೆ ಅನಿಸ್ತಿದೆ ನಮ್ಮ ವಿಡಿಯೋಸ್, ಹೇಗೆ ಬರ್ತಿದೆ ಅಂತ ತಿಳಿಸಿ. ಮತ್ತು ವಿಡಿಯೋಸ್ನ ಫುಲ್ ನೋಡಿ ಅಂತ ಕೇಳ್ಕೊತೀನಿ. ನಮ್ಮ ವಿಡಿಯೋಸ್ ತುಂಬ ಲೆಂತಿ ಇರಲ್ಲ, ಓನ್ಲಿ 10 ಮಿನಿಟ್ಸ್ ಅಷ್ಟೇ ವಿಡಿಯೋಸು. ಓನ್ಲಿ 10 ಮಿನಿಟ್ಸ್ ಅಷ್ಟೇ ನಮ್ಮ ವಿಡಿಯೋಸ್ ಇರೋದು. ಅದನ್ನೇ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನೋಡಿ ಎಷ್ಟೆಷ್ಟು ಬೇಗ ಅಡುಗೆ ಮಾಡ್ತಾ ಇದ್ದೀನಿ. ರೈಸ್ ಇತ್ತು, ಬೆಳಗ್ಗೆನೆ ರೈಸ್ ಇಟ್ಟು ಅಂದರೆ ರೈಸ್ ಮಾಡಿದ್ದೆ. ಇವಾಗ ಸಾಂಬಾರು ಮತ್ತು ಮುದ್ದೆ ಮಾಡ್ತಾ ಇದ್ದೀನಿ. ಎಲ್ಲಾದರೂ ಹೋಗಿ ಬಂದು ಹಿಂದೆನೆ ಅಡುಗೆ ಮಾಡಬೇಕು ಅಂದರೆ ಬೇಜಾರಾಗುತ್ತೆ ಅಲ್ವಾ? ಫಾಸ್ಟ್ ಫಾಸ್ಟಾಗಿ ಕೆಲಸ ಮಾಡಬೇಕು ಅಂದರೆ ಹೋಗಿ ಬಂದಿರ್ತೀವಿ, ಸ್ವಲ್ಪ ಟಯರ್ಡ್ ಕೂಡ ಆಗಿರುತ್ತೆ, ತಲೆ ಬಿಸಿಯಾಗಿರುತ್ತೆ. ಹಿಂದೆನೇ ಬಂದು ಟೆನ್ಷನ್ ಮಾಡ್ಕೊಂಡು ಅಡುಗೆ ಒಂದೇ ಉಸಿರಿಗೆ ಅಡುಗೆ ಮಾಡಬೇಕು ಅಂದರೆ ಇದ್ದಿದ್ದು ಕಷ್ಟ ಆಗುತ್ತೆ ಕಣ್ರಿ. ಹೆಣ್ಮಕ್ಳಿಗೆ ಕಷ್ಟನೇ ಅಲ್ವಾ? ಇಲ್ಲ ಹೋಗ್ಬೇಕಂದ್ರೆ ಮುಂಚಿತವಾಗಿ ಎಲ್ಲ ಪ್ರಿಪ್ರೇಷನ್ ಮಾಡಿಟ್ಟಿರ್ಬೇಕು. ಇಲ್ಲ ಅಂದರೆ ಹರಿಬರಿ ಕೆಲ್ಸಗಳಾಗ್ತಾ ಇರುತ್ತೆ. ಬಂದಿದ ತಕ್ಷಣ ಕುತ್ಕೊಳ್ಳೋಕ್ಕೂ ಪುರ್ಸೊತ್ತಿರಲ್ಲ, ಬೇಗ ಬೇಗ ಕೆಲಸ ಮಾಡ್ತಾ ಇರಬೇಕು. ಏನು ಮಾಡೋಕ್ಕಾಗಲ್ಲ ಅಲ್ವಾ, ಹೆಣ್ಮಕ್ಳು ಮಾಡಲೇಬೇಕು.
ಅದರಿಂದ ಕೆಲಸನ ಬೇಗ ಬೇಗ ಮಾಡ್ಕೋಬೇಕು ಅಷ್ಟೇ. ನೋಡಿ, ಹಾಗೆ ವಿಸಿಲ್ ತುಂಬ ವಿಸಿಲ್ ಇವಾಗ ತಾನೇ ಕೂಗಿತ್ತಲ್ವ, ವಿಸಿಲ್ ಆರಿಸ್ಬೇಕಾಗಿತ್ತು, ಟೈಮ್ ಆಗುತ್ತೆ ಅಂತೇಳಿ ಹಾಗೆ ನೀರು ಬಿಟ್ಬಿಡ್ತೀನಿ ಕುಕ್ಕರ್ ಮೇಲೆ. ಆವಾಗ ಬೇಗ ವಿಸಿಲ್ ಆರುತ್ತೆ. ವಿಸಿಲ್ ಆರಿದ್ಮೇಲೆ ಹಾಗೆ ಹಿಂದೆನೆ ಎಲ್ಲ ಟೊಮೊಟೊ ಎಲ್ಲ ಎತ್ಕೊಂಡು ಹಾಗೆ ಅದೇ ಪ್ಲೇಟಲ್ಲಿ ಹಾಕ್ಬಿಟ್ಟು ಹಾರಕ್ಕಿಟ್ಟು ಹಾಗೆ ಒಗ್ಗರಣೆ ಮಾಡ್ಕೊಂಡು ಎಷ್ಟೆಷ್ಟು ಬೇಗ ಅಡುಗೆ ಮಾಡಿ ಮುಗಿಸ್ಬಿಟ್ಟೆ. ಬೇಳೆ ಸಾಂಬಾರು ಮತ್ತೆ ಮುದ್ದೆ ಮಾಡ್ಕೊಂಡೆ. ನೋಡಿ, ಹಾಗೆ ಮುದ್ದೆ ಎಲ್ಲ ಕುದಾಕಿದ್ದೆ, ಬೇಗ ಮಾಡ್ಕೊಂಬಿಟ್ಟೆ. ಒಂದು 2:30 ಅಷ್ಟರಲ್ಲೆಲ್ಲ ಮುಗೀತು. ನೋಡಿ, ಸಾಂಬಾರು ಆಯ್ತು, ಕುದೀತಾ ಇದೆ ಸಾಂಬಾರು. ಈ ಕಡೆ ಮುದ್ದೆ ಕೂಡ ಆಯ್ತು. ಇಲ್ಲಿಗೆ ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಆಮೇಲೆ ಸಂಜೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ ವಿಡಿಯೋನ. ಗುರುವಾರ ನಮಗೆ ಅಂದರೆ ಗುರುವಾರ ಅಂಗಡಿ ರಜೆ ಇರುತ್ತೆ ನಮಗೆ. ನಾಲ್ಕನೇ ಗುರುವಾರ, ತಿಂಗಳಲ್ಲಿ ನಾಲ್ಕನೇ ಗುರುವಾರ ರಜೆ ಇರುತ್ತೆ. ಅದಕ್ಕೆ ಮಗಳು ಸ್ಕೂಲಿಂದ ಬರ್ಬೇಕಾದ್ರೆ ಸ್ನ್ಯಾಕ್ಸ್ನ ಕೊಡಿಸ್ಕೊಂಬಂದಿದ್ಲು. ದೊಡ್ಡ ಮಗಳು ಬಂದಿರಲಿಲ್ಲ, ಅವಳಿಗೆ ಸ್ಪೆಷಲ್ ಕ್ಲಾಸ್ ಇತ್ತು. ಚಿಕ್ಕ ಮಗಳು ಸ್ನ್ಯಾಕ್ಸ್ ಕೊಡ್ಸ್ಕೊಂಬಂದಿದ್ಲು, ತಿಂತಾ ಇದ್ದಾರೆ ಅಪ್ಪ ಮಗಳು ಇಬ್ರುನು. ನಾನು ಹಾಗೆ ಒಂದ್ ಕಡೆ ಟೀಗೂ ಇಟ್ಟಿದ್ದೆ, ಇನ್ನೇನ್ ಬರ್ತಾರಲ್ವಾ ಅಂತ ಹೇಳಿ ಒಂದ್ 10 ನಿಮಿಷ ಮುಂದಾಗೆ ಟೀ ಇಟ್ಟಿದ್ದೆ. ಅವರು ಸ್ನ್ಯಾಕ್ಸ್ ತಂದಿದ್ರಲ್ಲ, ಸ್ವಲ್ಪ ಲೇಟ್ ಮಾಡಿದೆ ನಾನು. ಟೀ ಆಫ್ ಮಾಡ್ಬಿಟ್ಟು ನಾನು ಕೂಡ ಸ್ನ್ಯಾಕ್ಸ್ ತಿನ್ನೋಕೆ ಬಂದೆ. ಸ್ನ್ಯಾಕ್ಸ್ ಸ್ವಲ್ಪ ತಿನ್ಬಿಟ್ಟು ಆಮೇಲೆ ಹೋಗಿ ಟೀ ಮಾಡ್ಕೊಂಡು ಕುಡ್ದು. ನೋಡಿ, ಚೆನ್ನಾಗಿ ಅಪ್ಪ ಮಗಳು ಚೆನ್ನಾಗಿ ಬಾರಿಸ್ತಾವ್ರೆ. ಮಗಳು ಏನ್ ಕೇಳ್ತಾಳೋ ಕೊಡ್ಸ್ಬಿಡ್ಬೇಕು, ಅವಾಗ್ಲೇ ಸಮಾಧಾನ. ನೋಡಿ, ಅಪ್ಪ ಮಗಳು ಇಬ್ರು ಬಾರಿಸ್ತಾವ್ರೆ. ಅದು ದೊಡ್ಡ ಮಗಳಿಗೆ ಅಂತ ಎತ್ತಿಡ್ತಾ ಇರೋದು, ಯಾಕಂದ್ರೆ ಇಲ್ಲ ಅಂದ್ರೆ ಅವಳು ಬಂದ್ ಫುಲ್ ಜಗಳ ಮಾಡ್ಬಿಡ್ತಾಳಲ್ಲ. ದೊಡ್ಡ ಮಗಳಿಗೆ ಅಂತ ಎತ್ತಿಡ್ತಾವ್ರೆ. ದೊಡ್ಡ ಮಗಳು ತಿಂದಿಲ್ಲ ಅಂದ್ರೆ ಸಮಾಧಾನ ಆಗಲ್ಲ, ಇಲ್ಲ ಅಂದ್ರೆ ಫುಲ್ ಜಗಳ ಮಾಡ್ಬಿಡ್ತಾಳಲ್ಲ ಬಂದ್ಬಿಟ್ಟು ಸ್ಕೂಲಿಂದ ಬಂದು ಏನೋ ತಂದಿದ್ದೀರಾ, ಏನೋ ತಂದು ನನಗೆ ಮಡಗ್ದಿರ ತಿನ್ಬಿಟ್ಟಿದ್ದೀರಾ ಅಂತ ಫುಲ್ಲು ಜಗಳ ಮಾಡ್ಬಿಡ್ತಾಳೆ. ಸ್ನ್ಯಾಕ್ಸ್ ತಿಂತ ಹಾಗೆ ನಾನು ಸ್ವಲ್ಪ ಸ್ನ್ಯಾಕ್ಸ್ ತಿಂದೆ. ತಿನ್ನಿಸ್ತಿದ್ರು ನಮ್ಮ ಮನೆಯವರೇ ತಿನ್ನಿಸ್ತಾ ಇದ್ರು. ನಾನು ಟೀಗೆ ಇಟ್ಟಿದ್ನಲ್ಲ, ವಿಡಿಯೋ ಕೂಡ ಮಾಡ್ತಾ ಇದ್ದೆ. ಒಂದ್ ಕೈಯಲ್ಲಿ ಫೋನ್ ಇತ್ತಲ್ಲ, ಅದಕ್ಕೇನೆ ತಿನ್ನಿಸ್ತಾ ಇದ್ರು. ನೋಡಿ, ನೀವು ಹಿಂಗೆ ತಿನ್ನಿಸ್ತೀರಾ ಅಂತ ಹೇಳ್ತಾ ಇದ್ರು ಅವರು.
ಮೇನ್ ಅವರ ತಂಗಿಗೆ ಹೇಳ್ತಾ ಇದ್ರು, ನೋಡಮ್ಮ ಹೆಂಗ್ ತಿನ್ಸ್ತಾ ಇದೀನಿ, ನೀನು ಹಿಂಗೆ ತಿನ್ಸ್ಕೊಂತೀಯನಮ್ಮ ನಿಮ್ ಯಜಮಾನ್ರ ಕೈಲಿ ಅಂತ ಕೇಳ್ಕೊಂಡು ರೇಗಿಸ್ಕೊಂಡು ಇದ್ ಮಾಡ್ತಿದ್ರು ಆ ಟೈಮಲ್ಲಿ. ನೋಡಿ, ನನ್ ಮಗಳು ಕೂಡ ತಿಂತಿದ್ದಾಳೆ. ಈಗಿನ ಮಕ್ಳಿಗೆ ಫುಲ್ ಸ್ನ್ಯಾಕ್ಸ್ ಇರ್ಬೇಕು. ವಾರಕ್ಕೊಂದ್ಸಲಿ ಆದ್ರೂ ಸ್ನ್ಯಾಕ್ಸ್ ಕೇಳೇ ಕೇಳ್ತಾರೆ. ಪಾನಿಪುರಿ ಅವೆಲ್ಲಾನು ಕೇಳೇ ಕೇಳ್ತಾರೆ. ಪಾನಿಪುರಿ, ಗೋಬಿ ಮಂಚೂರಿ ಎಲ್ಲ. ನೋಡಿ, ಹಾಗೆ ಟೀ ಕೂಡ ಇಟ್ಟಿದ್ನಲ್ಲ ನಾನು, ಅವ್ರು ಬರೋಷ್ಟ್ರಲ್ಲಿ ಟೀ ಮಾಡೋಣ ಅಂತ ಇಟ್ಟಿದ್ದೆ. ಅವ್ರು ಬಟ್ ಸ್ನ್ಯಾಕ್ಸ್ ತಂದಿರೋ ಕಾರಣ ಸ್ವಲ್ಪ ಲೇಟಾಗಿ ಟೀ ಮಾಡಿದೆ. ಟೀ ಮಾಡಿಕೊಂಡು ಸಂಜೆ ಟೈಮು ಟೀ ಇರಲೇಬೇಕಲ್ವಾ? ಟೀ ಇಲ್ಲ ಅಂದರೆ ತಲೆನೋವು ಬಂದ್ಬಿಡುತ್ತೆ. ಯಾರಿಗೆಲ್ಲ ಫುಲ್ ಅಡಿಕ್ಟ್ ಆಗಿದ್ದೀರಾ ಟೀಗೆ, ಟೀ ಇಲ್ಲ ಅಂದರೆ ಏನು ಕೆಲಸನೂ ಆಗಲ್ಲ. ಅವರು ಕಮೆಂಟ್ಸ್ ಮಾಡಿ, ಸಂಜೆ ಹೊತ್ತು ಟೀ ಇರಲೇಬೇಕು ಅನ್ನೋರು ಕಮೆಂಟ್ಸ್ ಮಾಡಿ. ಅದು ಬೆಲ್ಲ ಒಂದು ಗ್ಲಾಸ್ಗೆ, ಅವರು ನಮ್ಮ ಮಾವವ್ರಿಗೆ ಶುಗರ್ ಇದೆ, ಅವ್ರಿಗೆ ಸಕ್ಕರೆ ಹಾಕಲ್ಲ, ಬೆಲ್ಲ ಹಾಕ್ಬಿಟ್ಟು ಕೊಡ್ತೀವಿ. ಅವ್ರಿಗೆ ಇನ್ನೇನು ಸಕ್ಕರೆ ಹಾಕ್ತೀರಾ, ಹಾಗೆ ಕುದಿಸ್ತಿರ್ತೀನಲ್ಲ ಟೀ ಪುಡಿ ಹಾಕ್ಬಿಟ್ಟು, ಹಾಗೆ ಲೋಟಕ್ಕೇನೆ ಬೆಲ್ಲ ಹಾಕ್ಬಿಟ್ಟು ಆ ಬಿಸಿ ಟೀನ ಕೊಡ್ತೀನಿ. ಆವಾಗ ಬೆಲ್ಲ ಕರಗುತ್ತೆ. ಆವಾಗ ಟೀ ಎಲ್ಲ ಕುಡ್ದಿದ್ದಾಯ್ತು ನಾವು. ಆಮೇಲೆ 6 ಗಂಟೆ 6:30 ಆಗಿತ್ತು. ಆವಾಗ ನನ್ನ ಮಗಳು ಬಂದ್ಲು, ದೊಡ್ಡ ಮಗಳು. ನೋಡಿ, ಈ ಸಲ SLC ಆದ ಕಾರಣ ಅವಳಿಗೆ ಸ್ಪೆಷಲ್ ಕ್ಲಾಸಸ್ ಇರುತ್ತೆ. ನೋಡಿ, ಇವಳು ಚಿಕ್ಕೋಳು, ನಮ್ಮ ಮೈದುನ್ ಮಗಳು. ಹೆಂಗ್ ಹಠ ಮಾಡ್ತಾಳೆ ಗೊತ್ತಾ? ಅವ್ರ ಅಕ್ಕಂಗೆ ನನಗೂ ಕೊಡು ಅಂತ ಹೇಳಿ ಫುಲ್ ಡಿಮ್ಯಾಂಡ್ ಮಾಡಿ ರೇಗ್ಸಿ ಕಿತ್ಕೊಂಡು ತಿಂತಾ ಇರ್ತಾಳೆ. ಬಟ್ ತಿನ್ನಲ್ಲ, ಎಲ್ಲ ಆಚೆನೆ ಉಗಿತಿರ್ತಾಳೆ. ಬಟ್ ಆದ್ರೂ ಸಿಕ್ಕಾಪಟ್ಟೆ ಜಗಳ ಮಾಡ್ತಾಳೆ. ಅದಕ್ಕೆ ಅವಳನ್ನು ಪಕ್ಕದಲ್ಲಿ ಕುಂಡಿಸ್ಕೊಂಬಿಟ್ಟವಳೆ. ಎಷ್ಟು ಬೇಕೋ ಅಷ್ಟು ಹಂಗೆ ತಿನ್ಲಿ ಅಂತ ಪೂರಿ ಕೈ ಕೊಟ್ಟಿದ್ಲು, ತಿಂತಾ ಇದ್ದಾಳೆ. ಇವಳು ನನ್ನ ಮಗಳು ಮಸಾಲೆ ರೆಡಿ ಮಾಡ್ಕೊಂಡು ತಿನ್ನೋದಕ್ಕೆ ರೆಡಿ ಮಾಡ್ಕೋತಾ ಇದ್ಲು. ಅವಳಿಗೂ ತುಂಬಾ ಫೇವ್ರೇಟು. ನೋಡಿ, ಕೇಳ್ತಾಳೆ, ಡ್ಯಾನ್ಸ್ ಆಡ್ತಾವಳೆ ನೋಡಿ. ನಮ್ಮ ಪಾಪು ಡ್ಯಾನ್ಸ್ ಆಡ್ತಾವಳೆ ಕೈಯಲ್ಲೇನೆ ಟಿವಿ ನೋಡ್ಕೊಂಡು. ನೋಡಿ, ಟಿವಿ ನೋಡ್ತಾವಳೆ, ಈ ಕಡೆ ಡ್ಯಾನ್ಸ್ ಆಡ್ಕೊಂಡು ಪಾನಿಪುರಿ ತಿಂತಾವಳೆ ಅವ್ರ ಅಕ್ಕನ ಜೊತೆ. ನೋಡಿ ನೋಡಿ, ಹಾಗೆ ನೋಡಿ, ಅಬ್ಸರ್ವ್ ಮಾಡಿ ಹೆಂಗ್ ಡ್ಯಾನ್ಸ್ ಆಡ್ತಾಳೆ ಅಂತ ಅಬ್ಸರ್ವ್ ಮಾಡಿ. ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ, ತುಂಬಾ ಚೆನ್ನಾಗಿ. ಮಕ್ಕಳು ಮನೇಲಿದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಅದ್ರಲ್ಲೂ ಇಂಥ ಚಿಕ್ಕ ಮಕ್ಳು ಇದ್ಬಿಟ್ರೆ ಅವ್ರ ಜೊತೆ ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡು ಟೈಮ್ ಹೋಗ್ತಾ ಇರುತ್ತೆ. ಎಷ್ಟೇ ಬೇಜಾರಿದ್ರು ಮಕ್ಳು ಮುಖ, ನಗು ಮುಖ ನೋಡ್ಬಿಟ್ರೆ ಬೇಜಾರೆಲ್ಲ ಹೋಗ್ಬಿಡುತ್ತೆ ಅಲ್ವಾ? ಅದಕ್ಕೆ ಹೇಳೋದು ಮನೇಲಿ ಮಕ್ಳು ಇರ್ಬೇಕು ಅಂತ. ಅದಕ್ಕೆ ಹೇಳೋದು ಮುಗ್ಧ ಮನಸ್ಸು ಮಕ್ಳುಗಳು ಇರ್ಬೇಕು, ಅವಾಗ ಚಂದ.
ಇಲ್ಲಿಗೆ ನನ್ನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಯಾರೆಲ್ಲ ನನ್ನ ವಿಡಿಯೋ ನೋಡ್ತೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ, ಹಾಗೆ ಫುಲ್ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. Thank you, thank you for supporting. ಹೀಗೇನೆ ವಿಡಿಯೋ ನೋಡ್ತಾ ಸಪೋರ್ಟ್ ಮಾಡ್ತಾ ಇರಿ. ಅದೇ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಹಾಗೆ ಫುಲ್ ವಿಡಿಯೋ ನೋಡಿ, 3 ಮಿನಿಟ್ಸ್ 2 ಮಿನಿಟ್ಸ್ ನೋಡಬೇಡಿ, ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Thank you.